ನೀವು ಬಂದ್ರಲ್ಲ,
ಯಾರು ಅಂಗಡಿ ಯಾರ್ದು? ಅಲ್ಲಿಂದ ಹೆಂಗಾಯ್ತು ಅಲ್ಲಿಗೆ?
ಏನು ಇದ್ದಕ್ಕಿದ್ದಂಗೆನೆ ಬಂತಂತೆ ಇಲ್ಲಿ. ಈ ಸಂದಿಯಿಂದ ತುರ್ಕೊಂಡು ಒಳಗೆ ಹೊಂಟೋಗಿದೆ ಈ ಸಂದಿಗೆ.
ಇಲ್ಲಿ ನೀವೇ ನೋಡಿದ್ರ ಇಲ್ಲಿಗೆ?
ಇಲ್ಲಿ ಪಾಪ ನೋಡಿ, ಅವ್ರು ಗಿರಾಕಿ ಇದ್ದವರು ಇವರು, ಅವ್ರ ಐಟಮ್ ತೊಗೊಳಕ್ ಬಂದರು. ಆಮೇಲೆ ಬಂದ್ಬಿಡಿ ಜಲ್ದಿ ಈಚೆ, ಹಾವು ಬಂದ್ಬಿಡ್ತು ಹಾವು ಬಂದ್ಬಿಡ್ತು ಅಂದರು. ಅವಾಗ ಇಲ್ಲೇ ಕೂತಿದ್ದೆ ನಾನು, ಹಂಗೆ ಎದ್ದು ಈಚೆ ಓಡ್ದೆ.
ಅದು ಅಲ್ಲಿ ಬಂತು, ನನ್ನ ಅಂಗಡಿ ನುಗ್ತು, ಇಲ್ಲಿ ನುಗ್ತು.
ಅವ್ರ ಅಂಗಡಿಗೆ ನುಗ್ಗಕ್ಕೆ ಹೋಗಿ ನುಗ್ಗಕ್ಕಾಗ್ದೇನೆ ಇಲ್ಲಿಗೆ ಹೊಂಟೋಯ್ತು,
ಅಲ್ಲಿ ಎದುರುಗಡೆ ಆಪೋಸಿಟ್ ಕೂತಿರಲ್ಲ ಮನೆಯವರೆಲ್ಲ, ಹಾವು ಹಾವು ಅಂದ್ರಲ್ಲ, ಹಿಂಗೆ ಬಂದಿದ್ದು ಹಿಂಗೆ ರಿಟರ್ನ್ ಹೋಗ್ಬಿಡ್ತು. ನಾವು ಸೌಂಡ್ ಮಾಡಿದ್ವಲ್ಲ, ಇಲ್ಲಿ ನುಗ್ತು.
ಇಲ್ಲಿ ಒಳಗೆ ನುಗ್ತು.
ಗಾಬರಿ ಆಯಿತು, ಏನು ತೊಂದರೆ ಇಲ್ಲ.
ಹಾಂ, ಆಮೇಲೆ ಇವರು ಕಸ್ಟಮರ್ ರೋಡಲ್ಲಿ ಹೋಯ್ತಿದ್ರು, ಅವರು ಡೈರೆಕ್ಟ್ ನೋಡ್ಬಿಟ್ಟು ಇವ್ರನ್ನ ಈಚೆ ಕರೆದ್ಬಿಟ್ರು.
ಕರ್ದಾರಲ್ಲ ಪಾಪ.
ಬಿಡು.
ನೋಡ್ಬೇಕು.
ಅಲ್ಲಿ ಅಲ್ಲಿ ಕೆಳಗಡೆ ಕೆಳಗಡೆ ನೋಡು ಬಾಳು.
ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಈಗ ಆ ಜಾಗದಲ್ಲಿ ನಾನು ನೋಡಿದೆ, ನೀವು ಕೂಡ ನೋಡಿದ್ರಿ, ಅದೊಂದು ಇಂಡಿಯನ್ spectacle cobra, ಅಂದರೆ ನಾಗರ ಹಾವು, ತುಂಬ ದೊಡ್ಡ ಹಾವು ಕೂಡ ಅದು. ಈಗ ಈ ಹಾವನ್ನು ಸಂರಕ್ಷಣೆ ಮಾಡುವಾಗ ತುಂಬ ಹುಷಾರಾಗಿ, ನಾನು ಕೂಡ ಸೇಫಾಗಿ ಆ ಹಾವನ್ನು Rescue ಮಾಡಬೇಕು. ತುಂಬ ಅಡಲ್ಟ್ ಆಗಿದ್ದಾರೆ ಮಾತ್ರ. ಸರಿ ಸ್ನೇಹಿತರೆ, ಹೊರಗಡೆ ಇದನ್ನು ರೆಡಿ ಮಾಡಿಬಿಟ್ಟು ಆಮೇಲೆ ಇಲ್ಲಿ Rescue ಕೂಡ ಮಾಡೋಣ. ಬನ್ನಿ, ರೆಡಿ ಮಾಡಿ ಸ್ವಲ್ಪ ಜಾಗ ಕೊಡಿ.
ಸರಿ ಸ್ನೇಹಿತರೆ, ಹೊರಗಡೆ ಕೂಡ ಬ್ಯಾಗ್ನ ರೆಡಿ ಮಾಡಿ ಬಂದಿದ್ದೀನಿ. ಮತ್ತು ಈ ಹಾವು ನೋಡಿದ ಮೇಲೆ ನಿಮಗೆ ಏನು ಅನ್ನಿಸ್ತು, ಹೇಗೆ ಅನ್ನಿಸ್ತು, ಮತ್ತು ಹಾವು ನೋಡಿ ಎಷ್ಟು ಭಯ ಆಯಿತು ಅನ್ನೋದು ನೀವು ಕಮೆಂಟ್ ಮುಖಾಂತರ ನಂಗೆ ತಿಳಿಸ್ಬೇಕು. ಮತ್ತು ಬನ್ನಿ Rescue ಮಾಡೋಣ, ಲೇಟ್ ಮಾಡೋದು ಬೇಡ. ಏನು ಬೇಡ, ಏನು ಬೇಡ. ನೋಡಿ ಎಷ್ಟು ಉದ್ದ ಇದೆ, ನನಗಿಂತ ಉದ್ದ ಇದೆ. ಸಖತ್ತು ಸಖತ್ತಾಗಿದೆ. ಎಷ್ಟು ಉದ್ದ ನೋಡು.
ಇಲ್ಲ ರೀ.
ಹಾಂ, ಅವ್ರದ್ದು ಆಚೆ
ನೋಡಿ ಇಲ್ಲಿ.
ಅಕ್ಕ ಪುಣ್ಯ ಮಾಡಿದ್ರಿ ಕಣಕ್ಕ, ದೇವ್ರನ್ನ ಹೇಳ್ತೀನಿ ನೋಡ್ರಿ, ಪುಣ್ಯ ಮಾಡಿದ್ರಿ. ಯಪ್ಪ, ಮಕ್ಳು ಹೋಗಿದ್ರೆ ಏನ್ ಗತಿ?
ಮೇರಾ
ಎಷ್ಟು ನೋಡು, ನಾನು 6 ಅಡಿ ಇದ್ದೀನಿ.
ಹೇಗಿತ್ತು? ಚೆನ್ನಾಗಿತ್ತಾ? ಚೆನ್ನಾಗಿಲ್ವಾ? ಚೆನ್ನಾಗಿಲ್ವಾ? Thank you. ನೋಡಿದ್ರೆ ಎಷ್ಟಪ್ಪ ಯಾವತ್ತನ ಈ ಜಾಗದಲ್ಲಿ ನೋಡಿದ್ರಾ?
ಹಳೆಯ ಹಾವು ಇದು ನೋಡೋರಂತೆ.
ನೋಡೋರಾ? ನೋಡಿದ ನೀನು?
ಕಾರ್ ಹತ್ರ ಈಗ ನೋಡಿದ್ದು ನನ್ನ ಹೆಂಡತಿನೇ ಫಸ್ಟು.
ಹೌದಾ? ಸ್ನೇಹಿತರೆ, ನೋಡಿದ್ರಲ್ಲ, ತುಂಬ ದೊಡ್ಡದಾದ ಒಂದು ನಾಗರಹಾವನ್ನ ಸಂರಕ್ಷಣೆ ಮಾಡಿ ಪ್ಯಾಕ್ ಮಾಡಿದ್ದೀನಿ. ಮತ್ತು ಆದಷ್ಟು ಅಂಗಡಿಯೇ ಆಗಲಿ ಮನೆ ಆಗಲಿ ಇರುವಾಗ ಸ್ವಲ್ಪ ಹುಷಾರಾಗಿರಿ, ಸೇಫ್ ಆಗಿರಿ. ಇದು ನಮ್ಮ ರಾಮನಗರ MH college ಹಿಂಭಾಗದಲ್ಲೇ ಒಂದು ರೇಷನ್ ಅಂಗಡಿ ಕೂಡ ಇದೆ, ಚಿಲ್ಲರೆ ಅಂಗಡಿ. ಸರ್ ಎಲ್ಲಾದರೂ ಬನ್ನಿ ಸರ್, ನಿಮ್ಮ ಹೆಸರು ಹೇಳಿ ಸರ್. ಜಗದೀಶ್. ಹೇಗನ್ಸ್ತು ಸರ್? ಹೇಗನ್ಸ್ತು? ಖುಷಿ ಆಯ್ತಾ ಈಗ? ಖುಷಿ ಆಯ್ತಾ? ನಾವೊಂದು ಭಯನೇ ಅಲ್ವಾ ಸ್ನೇಹಿತರೆ?
ಭಯ ಅಲ್ಲ, ಜೀವನೇ ಬಾಯೊಳಗೆ ಬಂದು.
ಸ್ನೇಹಿತರೆ, ಹೇಗನ್ಸ್ತು? ನಾನು ಹೇಳಿದ್ನಲ್ಲ, ಈ ಹಾವು ನೋಡಿ ನಿಮಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಜೈ ಆಂಜನೇಯ. 2 ಕೆಜಿ. ಇಷ್ಟು ದಿನ ಹೆಬ್ಬಾವನ ತೂಕ ಮಾಡ್ತಾ ಇದ್ದೆ, ಇವತ್ತು ನಾಗರ ತೂಕ ಮಾಡಿದೆ. ಸಕ್ಕತ್ತಾಗಿದೆ, ಚೆನ್ನಾಗಿ ತಿನ್ಕೊಂಡಿದ್ದ ಇಲ್ಲಿ. ಇವತ್ತು ಇಲ್ಲಿಂದ ಸ್ವಲ್ಪ ದೂರ ಪಾಸ್ ಆಯ್ತಾನೆ. ಇವ್ರಿಗೆ ಆದಂಥ ಒಂದು ಸೂಟೇಬಲ್ ನೇಚರ್ಗೆ ರಿಲೀಸ್ ಮಾಡೋಣ. ಮತ್ತೆ ಎಲ್ಲರಿಗೂ ಲವ್ you, bye ಬಾಯ್. ಸಕ್ಕತ್ತಾಗಿದೆ ಮಾತ್ರ ಇಂಡಿಯನ್ spectacle cobra ನಾಗರಹಾವು. ಸ್ನೇಹಿತರೆ, ಜಸ್ಟ್ ನಮ್ಮ MH college ಹತ್ತಿರ ಒಂದು ಚಿಲ್ಲರೆ ಅಂಗಡಿಯಲ್ಲಿ ರಕ್ಷಣೆ ಮಾಡಿದಂತಹ ಅಲ್ಲಿಂದ ಸೇಫಾಗಿ Rescue ಮಾಡಿ ಇದಕ್ಕೆ ಆದಂಥ ಸೂಟೇಬಲ್ ನೇಚರ್ಗೆ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.